ವಾರದಲ್ಲಿ 5 ದಿನ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜಾರಿಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬ್ಯಾಂಕ್ ಸಂಘಟನೆಗಳ ಸಂಯುಕ್ತ ವೇದಿಕೆ ಕರೆ ನೀಡಿದ್ದ ದೇಶವ್ಯಾಪಿ ಮುಷ್ಕರಕ್ಕೆ ಹಾಸನ ಜಿಲ್ಲೆಯಲ್ಲಿ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ. ಮಂಗಳವಾರ ಜಿಲ್ಲೆಯಾದ್ಯಂತ ಬ್ಯಾಂಕಿಂಗ್ ಸೇವೆ ಸಂಪೂರ್ಣ ಸ್ಥಗಿತಗೊಂಡಿದ್ದು, ನೂರಾರು ಸಿಬ್ಬಂದಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಭಾರತೀಯ ಬ್ಯಾಂಕ್ಗಳ ಸಂಘಟನೆ ಐಬಿಎ ಹಾಗೂ ಬ್ಯಾಂಕ್ ನೌಕರರ ಸಂಘಟನೆಗಳ ನಡುವೆ 2023ರಲ್ಲಿ ನಡೆದ 12ನೇ ದ್ವಿಪಕ್ಷೀಯ ಒಪ್ಪಂದದ ವೇಳೆ ವಾರದಲ್ಲಿ ಕೇವಲ 5 ದಿನಗಳ ಕಾಲ ಕೆಲಸದ ಅವಧಿಯನ್ನು ನಿಗದಿಪಡಿಸುವ ಭರವಸೆ ನೀಡಲಾಗಿತ್ತು. ಆದರೆ ಈ ಒಪ್ಪಂದವಾಗಿ ಸುದೀರ್ಘ ಕಾಲ ಕಳೆದರೂ ಸರ್ಕಾರವಾಗಲಿ ಅಥವಾ ಐಬಿಎ ಆಗಲಿ ಇದನ್ನು ಜಾರಿಗೆ ತರುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಗಾಗಿ ಅವ್ರಿಗೆ ಒಂದು ನೆಮ್ಮದಿಯಾದ ಜೀವನ ಬೇಕು ಅನ್ನೋ ಉದ್ದೇಶದಿಂದ 2 ದಿನದ ರಜೆ ಅವಶ್ಯಕತೆ ಇದೆ. ಈಗಾಗಲೇ RBI ಇರ್ಬೋದು, LIC ಇರ್ಬೋದು, GIC ಇರ್ಬೋದು, ಜನರಲ್ ಇನ್ಶೂರೆನ್ಸ್ ಸೆಕ್ಟರ್, ಎಲ್ಲ ಸೆಕ್ಟರ್ಗಳಲ್ಲಿ 5 ದಿನದ ವಾರದ 5 ದಿನದಲ್ಲಿ ಕೆಲಸ ಮಾಡುವಂಥ ಒಂದು ಪದ್ಧತಿಯನ್ನು ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈಗ ನಮ್ಮ ಬೈಪರ್ಟೈಟ್ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರ ಒಪ್ಕೊಂಡಿದ್ದನ್ನ ನಾವು ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಒಂದು ಮುಷ್ಕರವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ದೇಶದಾದ್ಯಂತ ಬ್ಯಾಂಕ್ಗಳು ಇವತ್ತು ಬ್ಯಾಂಕ್ ಬಂದ್ ಆಗ್ತಾ ಇದ್ದಾವೆ. ಮುಷ್ಕರದಲ್ಲಿ ಸುಮಾರು ಒಂದು 8ರಿಂದ 10 ಲಕ್ಷ ಬ್ಯಾಂಕ್ ನೌಕರರು, ಸಿಬ್ಬಂದಿಗಳು, ಆಫೀಸರ್ಸ್, ಅಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಮುಷ್ಕರದಲ್ಲಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಗ್ರಾಹಕರಿಗೆ ತೊಂದರೆ ಆಗುತ್ತೆ, ಅದಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತೀವಿ. ಬಟ್ ಆ ಮಟ್ಟಿನಲ್ಲಿ ಆಗಲ್ಲ ಅನ್ಸುತ್ತೆ. ಈಗಾಗಲೇ ಬ್ಯಾಂಕ್ ಎಲ್ಲ ಡಿಜಿಟಲೀಕರಣ ಮಾಡ್ತಾ ಇದೆ, ಡಿಜಿಟಲೈಸೇಷನ್ ಮಾಡ್ತಾ ಇದೆ. ಅದರಿಂದ ಅವ್ರಿಗೆ ಬೇಕಾದ ಮೂಲ ಸೌಲಭ್ಯಗಳು ಅವ್ರಿಗೆ ಸಿಗ್ತವೆ. ATM ಇದನ್ನ ನಾವು ಹೌದು, ಅದು ಆಗ್ತದೆ. ಯಾಕಂದ್ರೆ ನಾವು ಇದು ಒಂದು ತಿಂಗಳ ಮುಂಚೆಯಿಂದನೇ ನಾವು ಗವರ್ನಮೆಂಟ್ಗೆ, IBAಗೆ, ಎಲ್ಲ ಬ್ಯಾಂಕ್ ಡೈರೆಕ್ಟರ್ಗಳಿಗೆ, MDಗಳಿಗೆ ನಾವು ನೋಟಿಸ್ ಇಶ್ಯೂ ಮಾಡಿ.